Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಯಾರು 6, 15, 24ನೇ ತಾರೀಕಿಂದ ಜನನ ಆಗ್ತೀರಾ, ಎಲ್ಲರೂ ಕೂಡ ರೂಲ್ ಆಗುವಂತ ನಂಬರ್ ಬಂದು 6 ಆಗುತ್ತೆ. ಸೊ 6ನೇ ನಂಬರ್ಗೆ 2025 ಈ ವರ್ಷ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದನ್ನ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ 6ನೇ ನಂಬರ್ ಅಂದ್ರೆ ಏನು? ಆ ಶುಕ್ರನ ನಂಬರ್ ಅಂತ ಹೇಳ್ತೀವಿ, ಅಥವಾ ಲಕ್ಸುರಿ ಅಂತ ಹೇಳ್ತೀವಿ. ಮತ್ತೆ ಈ ಕಡೆ ಸೇನಾಧಿಪತಿ, ಒಂದು ಅದ್ಭುತವಾದಂತ ಒಂದು ಕಮಾಂಡರ್ ಅಂತ ಹೇಳ್ತೀವಿ. ಸೊ ಎಲ್ಲೋ ಒಂದ್ ಕಡೆ ಈ ಕಡೆ ದಾನವ ಗುರು ಇದ್ದಾರೆ, ಶುಕ್ರಾಚಾರ್ಯರ ಬಂದು ದಾನವ ಗುರು, ಈ ಕಡೆ ಸ್ಟ್ರಿಕ್ಟ್ ಆರ್ಮಿ ಆಫೀಸರ್. ಸೊ ಎಲ್ಲ ಒಂದ್ ಕಡೆ 6ನೇ ನಂಬರ್ ಅವರು ಮೋಜು ಮೋಜು ಮಸ್ತಿ ಪಾರ್ಟಿ ಎಲ್ಲ ಸ್ವಲ್ಪ ಜಾಸ್ತಿ. ಈ ಕಡೆ ಒಂದು ಸ್ಟ್ರಿಕ್ಟ್ ಆರ್ಮಿ ಆಫೀಸರ್ ಇದ್ದಾಗ ಸ್ವಲ್ಪ ಕಾಂಟ್ರವರ್ಸಿ ಇರುತ್ತೆ, ಬಟ್ ರಿಸಲ್ಟ್ಸ್ ಏನು ತಪ್ಪಿಲ್ಲ. ಅಂದ್ರೆ ನಿಮ್ಮ ಪ್ರೋಗ್ರೆಸ್ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗುತ್ತೆ, ಬಟ್ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡ್ರೆ ಲೈಫ್ ಅಲ್ಲಿ ಇನ್ನೂ ಸೂಪರ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಈ 3, 6, 9 ಏನಿದೆ ಇವೆಲ್ಲವೂ ಕೂಡ ಒಂದೇ ಫ್ಯಾಮಿಲಿಯಲ್ಲಿ ಇರೋದ್ರಿಂದ ಸೊ 9ನೇ ನಂಬರ್ ಅವರು ಆರನೇ ನಂಬರ್ ಅವರು 9ನೇ ವರ್ಷ ನಂಬರ್ಗೆ ಅದ್ಭುತವಾದಂತ ಒಂದು ಮ್ಯಾಚ್ ಆಗುತ್ತೆ. ಸೊ 6ನೇ ನಂಬರ್ ಅವರು ಒಂದು ಮಗು ಮಾಡ್ಕೊಬೇಕು ಅಂತಿದ್ರಿ, ಒಂದು ಮನೆ ತಗೊಬೇಕು ಅಂತಿದ್ರಿ, ಅಥವಾ ಎಲ್ಲೋ ಒಂದ್ ಕಡೆ ಇನ್ನೊಂದು ಒಂದು ಸಂಗಾತಿನೋ ಅಥವಾ ಏನೋ ಒಂದು ಡೈವರ್ಸ್ ಆಗಿತ್ತು, ಇನ್ನೊಂದು ಮದ್ವೆ ಆಗ್ಬೇಕು ಅಂತಿದ್ರಿ, ಅಥವಾ ಮದ್ವೆನೇ ಆಗಿಲ್ಲ ಟ್ರೈ ಮಾಡ್ತಾ ಇದ್ರಿ, ಅದು ಕೂಡ ನಿಮ್ಗೆ ಕಾಲ ಕೂಡ್ ಬರುತ್ತೆ. ಅಥವಾ ಬಿಸ್ನೆಸ್ ನ ಹೊಸದಾಗಿ ಏನೋ ಒಂದ್ ಮಾಡ್ಬೇಕು ಅಂತಿದ್ರಿ, ಅಥವಾ ಒಂದು ಎಕ್ಸ್ಪ್ಯಾಂಡ್ ಏನೋ ಒಂದು ಹೊಸ ಮಟ್ಟಕ್ಕೆ ಇನ್ನೊಂದೇನೋ ಪ್ರಾಜೆಕ್ಟ್ ನಾಗ್ಲಿ ಯಾರ ಜೊತೆ ಕೊಲಾಬ್ರೇಟ್ ಮಾಡ್ಕೊಂಡು ಇನ್ನೊಂದ್ ಮಟ್ಟಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರಿ, ಎಲ್ಲವೂ ಕೂಡ ನೆರವೇರುತ್ತೆ. ಅಥವಾ ಎಲ್ಲೋ ಫ್ಯಾಮಿಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದಾಗ್ಲಿ, ಎಲ್ಲೋ ಒಂದ್ ಕಡೆ ಫಾರಿನ್ ಟ್ರಿಪ್ ಹೋಗ್ಬೇಕು ಅಂತಿದ್ರಿ, ಮನೆಯವ್ರನ್ನೆಲ್ಲ ಕರ್ಕೊಂಡು ಒಂದು ಫಾರಿನ್ ಟ್ರಿಪ್ ಜರ್ನಿ ಮಾಡ್ಬೇಕು ಅಂತಿದ್ರಿ, ಎಲ್ಲವೂ ಕೂಡ ಆಗತ್ತೆ. ಅದ್ಭುತವಾದಂತ ಒಂದು ಡ್ರೆಸ್ಸಿಂಗ್ ಮಾಡ್ಕೊಳ್ತೀರಾ, ಅದ್ಭುತವಾದಂತ ಪ್ರೋಗ್ರೆಸ್ ಮಾಡ್ಕೊಳ್ತೀರಾ. ಬಟ್ ಏನು ಅಂತಂದ್ರೆ ತುಂಬಾ ಲ್ಯಾವಿಶ್ ಲೈಫ್, ಲಕ್ಸುರಿ ಲಕ್ಸುರಿ ಅನ್ಕೊಂಡು ಸಾಲ ಮಾಡೋಕೆನಾರು ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರ್ಲಿ, ಎಕ್ಸ್ಪೆನ್ಸಸ್ ಬಗ್ಗೆ ಗಮನ ಕೊಡಿ. ಆಮೇಲೆ ತುಂಬಾ ನೀವು ಏನ್ ಗೊತ್ತಾ, ನಿಮ್ಮ ಸುತ್ತಲೂ ಮುತ್ತಲು ಇರೋರೆಲ್ಲ ಚೆನ್ನಾಗಿರ್ಬೇಕು ಅಂತ ನಿಮ್ ಮನಸ್ಥಿತಿ. ಹಾಗಾಗಿ ಎಲ್ಲ ಕೊಡೋದ್ ಜಾಸ್ತಿ, ನಿಮ್ಗೆ ಇಲ್ದಿರ ಕೊಡೋದಕ್ ಹೋಗ್ಬೇಡಿ. ಕೊಡೋ ಒಂದು ಭರದಲ್ಲಿ ನಿಮ್ಮ ಖಜಾನೆ ಖಾಲಿ ಮಾಡ್ಕೊಂಬಿಡಿ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೊಂದನ್ನ ಬಿಟ್ರೆ ನಿಮ್ಮ ಲೈಫಲ್ಲಿ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡುವಂತ ಟೈಮು ಈ ವರ್ಷ ನಿಮ್ಗೆ ಅದ್ಭುತವಾದಂತ ಸಕ್ಸಸ್ ಸಿಗುತ್ತೆ. ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾಗಿರುವಂತದ್ದು ಎಸ್ಪೆಷಲಿ ಗೋಲ್ಡ್, ಈ ಸಿಲ್ವರ್, ಇಂಥದಕ್ಕೆ ಸುಮ್ನೆ ಏನೋ ಹಾಕ್ಬಿಟ್ಟು ಮಾರನೇ ದಿನ ತೆಗಿಯೋದು ಆತರ ಅಲ್ಲ. ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದ್ ವರ್ಷ ಅದಕ್ಕೆ ಟೈಮ್ ಕೊಡಿ. ನಿಮ್ಗೆ ಒಂದ್ ಹೇಳೋದಕ್ಕೆ ಇಷ್ಟಪಡ್ತೀನಿ, ಏನ್ 2025ರಲ್ಲಿ ಇದೆಯಲ್ಲ ಅದ್ಭುತವಾದಂತ ಗೋಲ್ಡ್ ರೇಟ್ಗಳು ಗಗನಕ್ಕೆ ಏರ್ತಾ ಇದೆ.
ಗ್ರಾಮ್ಗೆ 10,000 ಆದ್ರೂ ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ಇನ್ವೆಸ್ಟ್ ಮಾಡಿ, ಇದು ರೈಟ್ ಟೈಮ್ ನಿಮ್ಗೆ ಇನ್ವೆಸ್ಟ್ ಮಾಡೋದಕ್ಕೆ. ಇನ್ವೆಸ್ಟ್ ಮಾಡಿ, ಹೋಲ್ಡ್ ಮಾಡಿ, ಒಂದು ವರ್ಷ ಅದಕ್ಕೆ ಟೈಮ್ ಕೊಡಿ, ಅದ್ಭುತವಾದಂತ ಇನ್ವೆಸ್ಟ್ಮೆಂಟ್ ಕೂಡ ಡಬಲ್ ಆಗುತ್ತೆ. ಸೊ ಇದನ್ನ ಮಾಡ್ಕೊಂಡಿದ್ದೆ ಆದ್ರೆ ಸಕ್ಸಸ್ ನ ನೀವು ನೋಡ್ಬೋದು ಸ್ನೇಹಿತರೆ. ಮುಖ್ಯವಾಗಿ ಏನು ಅಂತಂದ್ರೆ, ಈ 6ನೇ ನಂಬರ್ ಇಂದ ರೂಲ್ ಆಗುವಂತ ಹೆಣ್ಮಕ್ಳು ಒಂದು ಟ್ರೆಡಿಷನಲ್ ವೇರ್ಗಳನ್ನ ವೇರ್ ಮಾಡಿ. ವೆಸ್ಟರ್ನ್ ಬಟ್ಟೆ ಹಾಕೊಂಬಿಡಿ ಅಂತಲ್ಲ, ಬಟ್ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಟ್ರೆಡಿಷನಲ್ ಆಗಿ ವೇರ್ ಮಾಡ್ತಾ ಬನ್ನಿ. ಆಮೇಲೆ ಹೆಣ್ಮಕ್ಳು ಎಸ್ಪೆಷಲಿ ಡೈಮಂಡ್, ಈ ವಜ್ರಗಳನ್ನ ಹಾಕೊಂಡ್ರೆ ಇನ್ನೂ ಸಕ್ಸಸ್ ಸಿಗುತ್ತೆ. ಆಮೇಲೆ ನೀವ್ ಹೆಂಗ್ ಗೊತ್ತಾ, ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿನೇ ಓಡಾಡ್ತಿರೋ ತರ ಇರ್ಬೇಕು ನೀವು. ಸೊ ಆ ರೀತಿ ಒಂದು ಟ್ರೆಡಿಷನಲ್ ಸೀರೆಯಲ್ಲೋ ಅಥವಾ ಟ್ರೆಡಿಷನಲ್ ಬಟ್ಟೆಗಳನ್ನ, ಉಡುಗೆಗಳನ್ನ ತೊಟ್ಕೊಂಡಾಗ ಅದ್ಭುತವಾಗಿ ಮನೇನು ಕೂಡ ಒಂದು ಲಕ್ಷ್ಮಿಯ ಕಳೆಯಿಂದ ತುಂಬುತ್ತೆ, ಮತ್ತೆ ಅದ್ಭುತವಾದಂತ ಪ್ರೋಗ್ರೆಸ್ ನ ನೋಡ್ಬೋದು. ಸ್ವಲ್ಪ ಮಾತಿನ ಬಗ್ಗೆ ಗಮನ ಇರ್ಲಿ, ಅನ್ನೆಸೆಸರಿ ಮಾತುಕತೆ ಮಾಡಕ್ಕೆ ಹೋಗ್ಬಿಡಿ. ನಿಮ್ಗೆ ಏನ್ ಟು the point ಮಾತಾಡಿ, ಅಷ್ಟನ್ನ ಮಾತಾಡಿದ್ದೆ ಆದ್ರೆ ನೀವು ಆ ಕಾಂಟ್ರವರ್ಸಿಗಳನ್ನ ಅವಾಯ್ಡ್ ಮಾಡ್ತಾ ಬರ್ಬೋದು. ಸೊ ಮುಖ್ಯವಾಗಿ ಹೇಳೋದೇನು, 2025ರಲ್ಲಿ 6ನೇ ನಂಬರ್ ಅವರು ಈ ವರ್ಷ ನೀವ್ ಏನ್ ಬೇಕಾದ್ರೂ ಮಾಡ್ಕೊಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ಭುತವಾದಂತ ವರ್ಷ ನಿಮ್ಗೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ವಂದನೆಗಳು.